ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಸುಶಾಂತ್ ಅಲ್ಲಿ ಈ ಕಡೆ ಆರಾಧನಾ ಇಬ್ಬರು ಕೂಡ ದೂರ ದೂರ, ಅವನೊಂದು ತೀರ ಈಕೆ ಒಂದು ತೀರ ನನಗಾಗಿದೆ. ಅದಕ್ಕೆ ಸರಿಯಾಗಿ ಸಾವಿತ್ರಿ ಅವ್ರಿಗೆ ಅಮ್ಮುಗೆ ಪಾಠ ಕಲ್ಸೋಕ್ಕೆ ಮುಂದಾಗೇ ಬಿಟ್ಲ ಆರಾಧನಾ ಅಂತ ಅನ್ನಿಸ್ತದೆ. ಈ ಕಡೆ ಸುಶಾಂತ್ ಆರಾಧನಾ ಅಂತೂ ಇಬ್ಬರು ಕೂಡ ತುಂಬಾ ಮಿಸ್ ಮಾಡ್ಕೋತಿದ್ದಾರೆ. ಈ ಕಡೆ ಆರಾಧನಾನ ನೋಡಬೇಕು ಈಗಲೇ ಅಂತ ಅನ್ನಿಸ್ತದೆ. ಅಂದರೆ ಈ ಕಡೆ ಆರಾಧನಾ ಕೂಡ ನನಗೂ ನಿಮ್ಮನ್ನ ನೋಡಬೇಕು ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ನಿಮ್ಮನ್ನು ಬಂದು ಹಗ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾವಾಗ ನಾನು ನಿಮ್ಮ ಗಂಡ ನೀವು ನನ್ನ ಗಂಡ ಅಂತ ಒಪ್ಕೊಳ್ಳೋದು ಅಂತಂದರೆ ಈ ರೀತಿ ಮಾತನಾಡೋದು ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಸುಮ್ಮನೆ ವಿನಾಕಾರಣ ಮಾತಲ್ಲಿ ಹೇಳ್ತಿದ್ದಾರೆ. ಅದೆಲ್ಲ ಗೊತ್ತಿಲ್ಲ, ನನಗೆ ಗೊತ್ತಾಗಲೇಬೇಕು ಅಂತ ಹೇಳ್ತಾರೆ. ನಾನು ಬರ್ತಿದ್ದಾಗೆ ಎಲ್ಲ ಕೂಡ ಬದಲಾಗಿರಬೇಕು, ನಿಮ್ಮ ಗಂಡ ಬರ್ತಿದ್ದಾರೆ ಅಂತ ಹೇಳಿ ಸುಶಾಂತ್ ಫೋನ್ ಇಡ್ತಾರೆ. ನಂತರ ಈ ಕಡೆ ತನ್ನ ಗಂಡಂಗೆ ಇಷ್ಟ ಆಗಬೇಕು, ಜೊತೆಗೆ ಸ್ಯಾರಿ ಯಾವ್ದು ಹಾಕೊಳ್ಳಿ ಅಂದ್ಕೋತಿದ್ದಾಳೆ. Because ಆಕೆ ಮಾವನ ಜೊತೆ ಫ್ಯಾಕ್ಟ್ರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದಾಳೆ. ಹಾಗಾಗಿ ಸ್ಯಾರಿನ ತೋರಿಸಿ ತೋರಿಸಿ ಯಾವ ಚಂದ ಯಾವ ಚಂದ ಅಂತ ಕೇಳ್ತಿದ್ದಾಳೆ. ಮೀಟಿಂಗಲ್ಲಿದ್ದಾರೆ ಸುಶಾಂತ್, ಆದರೂ ಕೂಡ ಫೋನಲ್ಲಿ ಸ್ಯಾರಿನ ನೋಡ್ತಾ ತುಂಬ ಮುದ್ದಾಗಿ ಕಾಣಿಸ್ತಿದ್ರೆ, ನೀವು ಏನು ಹುಟ್ಟರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳ್ತಾರೆ. ನಂತರ ಈ ಕಡೆ ಒಂದು ಸೀರೆ ಹಾಕ್ಕೊಂಡು ಬರ್ತಾಳೆ, ಸೂಪರ್ಬಾಗಿ ಕಾಣಿಸ್ತಿದ್ದಾಳೆ. ಈ ಕಡೆ ಮಿಸ್ ಮಾಡ್ಕೋತಿದ್ದೀನಿ ನಿಮ್ಮನ್ನು, ಸಖತ್ತಾಗಿ ಕಾಣಿಸ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ನಿಮ್ಮನ್ನ ಕೂಡ ನೋಡಬೇಕು ಅನಿಸ್ತದೆ ಅಂತದಾಗೆ ಸೆಲ್ಫಿ ತೆಗೆದು ಕಳಿಸ್ತಾರೆ. ಇದನ್ನೆಲ್ಲ ಮೀಟಿಂಗ್ ಹಾಲಲ್ಲಿ ಬಾಸ್ ಅಬ್ಸರ್ವ್ ಮಾಡ್ತಿದ್ದಾರೆ. ಏನು ಸುಶಾಂತ್ ಏನಾದ್ರು ಪ್ರಾಬ್ಲಮಾ ಅಂದಾಗ ಏನೂ ಇಲ್ಲ ಅಂದಾಗ ಮತ್ತೆ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಾರೆ. ಬಟ್ ಸುಶಾಂತ್ ಮನಸ್ಸೆಲ್ಲ ಆರಾಧನಾ ಜೊತೆನೇ ಇದೆ. ಈ ಕಡೆ ಆರಾಧನಾ ರೆಡಿ ಆಗ್ತಾ ಇದ್ರೆ ಆ ಕಡೆ ಅಮ್ಮು ಬಂದಿದೆ. ಏನು ಆರಾಧನಾ, ಹೋ ನಿಮ್ಮಪ್ಪ ಕಟ್ಸಿರೋ ಫ್ಯಾಕ್ಟ್ರಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ಯಾ, ಅದು ಸಾಧ್ಯ ಆಗತ್ತಾ? ಇಂಥ ಆಸೆ ಎಲ್ಲ ಇಟ್ಕೊಂಡಿದ್ಯಾ, ಮನೇಲೇ ನಿನಗೆ ಸರಿಯಾಗಿ ಜಾಗ ಇಲ್ಲ ಅಂಥದ್ರದ್ದು ಇಲ್ಲಿ ಇದೆಲ್ಲ ಬೇಕಾ? ಅಪ್ಪನ ಬುಟ್ಟಿಗೆ ಹಾಕೊಂಡು ಮಾತ್ರಕ್ಕೆ ಇಡೀ ಮನೆ ನಿಂದಾಗುತ್ತೆ, ನೀನು ಅಂದ್ಕೊಂಡಿದ್ದೆ ನಡೆಯತ್ತೆ ಅಂತ ಅನ್ಕೋತಿದ್ಯಾ ಅಂತ ಹೇಳ್ತಿದ್ರೆ, ನಾಯಿ ಬೊಗಳಿದ್ರೆ ಭೂಲೋಕ ಹಾಳಾಗೋದಿಲ್ಲ, ನಿನ್ನ ಮಾತಿಗೆಲ್ಲ ತಲೆ ಕೆಡಿಸ್ಕೊಳ್ಳೋಳು ನಾನಲ್ಲ ಅಂತ ಹೇಳ್ತಿದ್ದಾಳೆ. ನಿನಗೆ ಸರಿಯಾಗಿ ಪಾಠ ಕಲಿಸ್ತೀನಿ, ಮುಖವಾಡ ಹಾಕೊಂಡಿರೋರು ಮುಖವಾಡ ಕಳ್ಸಿ ಬೀಳ್ಸೋದು ತುಂಬಾ ಕಷ್ಟ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಆದರೆ ಅದಕ್ಕೆ ಸರಿಯಾಗಿ ಪ್ರಿಪೇರ್ ಆಗಿ ನಿನ್ನ ಮುಖವಾಡ ಕಳ್ಸಿಡ್ತೀನಿ ಎಲ್ಲರೂ ಮುಂದೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಅಮ್ಮುಗೆ ತುಂಬಾ ಅವಮಾನ ಆಗುತ್ತೆ. ಈ ಕಡೆ ಆರಾಧನಾಗೆ ಅವಮಾನ ಮಾಡೋಕೆ ಬಂದಿದ್ದ ಅಮ್ಮುಗೆ ಅವಮಾನ ಮಾಡಿ ಕಳಿಸ್ತಿದ್ದಾಳೆ ಈ ಕಡೆ ಆರಾಧನಾ. ಜೊತೆಗೆ ನಾನು ನನ್ನ ಮಾವನ ಜೊತೆ ಹೋಗೋದನ್ನು ನೀನು ತಡೆಯೋಕ್ಕಾಗತ್ತಾ? ಯಾವುದೇ ಕಾರಣಕ್ಕೂ ತಡೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ನಂತರ ಈ ಕಡೆ ಅಮ್ಮು ಬಂದಿದ್ದೆ ಮಾವನ ಜೊತೆ ಸೇರಿಕೊಂಡು ಅಮ್ಮನ ತಲೆ ಕೆಡಿಸ್ತಿದ್ದಾಳೆ ಅಮ್ಮ ಅಂತ ಹೇಳಿ. ಈ ಕಡೆ ಗಣಪತಿಯವರಂತೂ ಅಕ್ಕ ದಯವಿಟ್ಟು ನೀನು ಇವತ್ತು ತಡೀಲೇಬೇಕು, ನಾಟಕ ಮಾಡಲೇಬೇಕು, ಹುಷಾರು ತಪ್ಪಾಗ ಮಾಡಿದ್ರೆ ಖಂಡಿತ ಇಲ್ಲಿ ಮಾವ ಅವಳನ್ನು ಕರ್ಕೊಂಡು ಫ್ಯಾಕ್ಟ್ರಿಗೆ ಹೋಗೋದಿಲ್ಲ ಅಂತಂದರೆ ಇಲ್ಲ, ನಾನು ಯಾವತ್ತೂ ಕೂಡ ಈ ರೀತಿ ಎಲ್ಲ ನಾಟಕ ಮಾಡಿಲ್ಲ, ನನ್ನ ಗಂಡನ ಮೋಸ ಮಾಡೋಕ್ಕಾಗಲ್ಲ, ಅವೆಲ್ಲ ನನಗೆ ಬರಲ್ಲ, ನಾನು ನಾಟಕ ಮಾಡಲ್ಲ ಅಂತ ಸಾವಿತ್ರಿ ಅವರು ಹೇಳ್ತಿದ್ದಾರೆ. ಈ ಕಡೆ ಅಮ್ಮು ಒಪ್ಸಿ ಮಾವ ಅಂತ ಹೇಳಿ ಕಣ್ಣಲ್ಲೇ ಸನ್ನೆ ಮಾಡ್ತಿದ್ರೆ, ಏನಕ್ಕ ನೀನು ಈ ರೀತಿ ಅಂದ್ಕೊಂಡ್ರೆ ನಿನ್ನ ಮನೆ ಉಳಿಬಾರ್ದ? ಅದು ಹಳೆ ಫ್ಯಾಕ್ಟ್ರಿ, ಹಳೆ ಫ್ಯಾಕ್ಟ್ರಿಗೆ ಹೋಗಿ ಏನಾದರೂ ಭಾವಂಗೆ ಅವಳು ಮಾಡಿಬಿಟ್ರೆ ಹಳೆ ದ್ವೇಷಕ್ಕೆ ಏನು ಮಾಡೋದು? ನಿನ್ನ ಮನೆ ಉಳಿಸ್ಕೋಬಾರ್ದ? ನಿನ್ನ ಮಗ ಮತ್ತು ನಿನ್ನ ಗಂಡನ ಉಳಿಸ್ಕೋಬಾರ್ದ? ನಿನ್ನ ಮನೇನ ಉಳಿಸ್ಕೋಬಾರ್ದ? ಅವಳು ಸ್ಕೆಚ್ ಹಾಕ್ಕೊಂಡೇ ಬಂದಿದ್ದಾಳೆ, ಅವಳು ಹಳೆ ಫ್ಯಾಕ್ಟ್ರಿಗೆ ಹೋಗೋಕ್ಕೆ ಅವಕಾಶ ಮಾಡಿಕೊಡ್ತೀಯ ಹಾಗಿದ್ರೆ ನಿನ್ನ ಮನೆ ಕತೆ ನಮ್ಮ ಕತೆ ಎಲ್ಲ ಏನಾಗಬೇಕಾಕ? ನೀನು ಒಂದು ನಾಟಕ ಮಾಡೋದ್ರಿಂದ ಅದನ್ನೆಲ್ಲ ತಡಿಬೋದು ಅಂದರೆ ತಡೀಲೇಬೇಕಲ್ವಾ ನೀನು ಅಂತ ಹೇಳ್ತಿದ್ರೆ, ಇಲ್ಲ ನನ್ನ ಗಂಡಂಗೆ ಏನೂ ಆಗಬಾರ್ದು, ನನ್ನ ಗಂಡಂಗೆ ಅವಳಿಂದ ತೊಂದರೆ ಆಗಬಾರ್ದು, ನಮ್ಮ ಮನೆ ಉಳಿಬೇಕು, ಇಲ್ಲ ನಾನು ಮಾಡ್ತೀನಿ ಅಂತ ಒಪ್ಕೋತಾರೆ. ನಂತರ ಈ ಕಡೆ ರೂಮಲ್ಲಿ ದುಪ್ಪನೆ ಬಿದ್ದ ಹಾಗೆ ನಾಟಕ ಮಾಡಿ ಕಿರ್ಚ್ಬಿಡ್ತಾರೆ. ಈ ಕಡೆ ಧರ್ಮ ಅಂಕಲ್ ಹಾಗೆ ಆರಾಧನಾ ಇಬ್ಬರು ಕೂಡ ಫ್ಯಾಕ್ಟ್ರಿಗೆ ಹೋಗಬೇಕು ಅಂದ್ಕೊಂಡಿರ್ತಾರೆ. ತಕ್ಷಣ ಇಲ್ಲಿ ಏನಾಯಿತು ಸಾವಿತ್ರಿ ಅಂತ ಬರ್ತಾರೆ. ತಲೆ ಸುತ್ತ ಬಿದ್ದುಬಿಟ್ರು ಅಪ್ಪ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ಕೂಡ ಬರ್ತಾಳೆ. ನಂತರ ಈ ಕಡೆ ಗಾಬರಿ ಆಗ್ತಿದ್ದಾಳೆ. ಬಟ್ ಇಲ್ಲಿ ಸಾವಿತ್ರಿ ಅವರು, ರೀ ನನಗೆ ತಲೆ ಸುತ್ತ ಬಂದ್ಬಿಡ್ತು, ಹಾಗಾಗಿ ಬಿದ್ದುಬಿಟ್ಟೆ ಅಂತ ಹೇಳ್ತಿದ್ರೆ, ಅಯ್ಯೋ ಈಗ ಹೊರಗಡೆ ಹೋಗ್ಬೇಕಿತ್ತಲ್ಪ ನೀವು ಹೋಗಿ ಅಂತ ಹೇಳ್ತಿದ್ರೆ, ಇಲ್ಲಮ್ಮ ನಿಮ್ಮ ಅಮ್ಮನ ಬಿಟ್ಟು ಹೇಗೆ ಹೋಗಲಿ ಅಂತ ರೀ, ದಯವಿಟ್ಟು ನಾನು ಬಿಟ್ಟು ಎಲ್ಲೂ ಹೋಗಬೇಡ್ರಿ ಅಂತ ಕೇಳ್ತಿದ್ರೆ, ನಿನ್ನ ಇಂಥ ಪರಿಸ್ಥಿತಿಲಿ ನೆಟ್ಟು ನಾನು ಹೋಗ್ತೀನ, ಖಂಡಿತ ಹೋಗೋಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಗಣಪತಿ ಅವರು ಹಾಗೆ ಅಮ್ಮು ಮಾತಾಡ್ತಿರೋ ರೀತಿಯಿಂದಾಗಿ ಈ ಕಡೆ ಇವರು ಎಲ್ಲರೂ ಕೂಡ ಡ್ರಾಮಾ ಮಾಡ್ತಿರೋದು ಅನ್ನೋದು ಆರಾಧನೆಗೆ ಗೊತ್ತಾಗೇ ಬಿಡುತ್ತೆ. ಅತ್ತೆ ಅಮ್ಮು ಹಾಗೆ ಅಪ್ಪ ಮಾವ ಸೇರ್ಕೊಂಡು ಎಲ್ಲರೂ ಕೂಡ ನಾಟಕ ಮಾಡ್ತಿದ್ದಾರೆ ಅಂತ. ಅದಕ್ಕೋಸ್ಕರ ಅಯ್ಯೋ ಅತ್ತೆ ನಿಮಗೆ ಸರಿಯಾಗಿ ನಿದ್ರೆ ಇಲ್ಲ ಅಲ್ವಾ, ನೀವು ಯೋಚನೆ ಮಾಡ್ತಿರ್ತೀರ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ತಲೆ ಸುತ್ತಾಗಿ ಬಿದ್ದಾಗ ಆಗಿದೆ ಅಂದಾಗ, ಹೌದಮ್ಮ ನೀನು ಹೇಳ್ತಿರೋದು ನಿಜ, ಇಲ್ಲದೇ ಇರೋದನ್ನೆಲ್ಲ ತಲೆಗೆ ಹಾಕ್ಕೊಂಡು ಬೆಳಗ್ಗೆವರೆಗೂ ನಿದ್ರೆನೇ ಮಾಡಲ್ಲ, ರೆಸ್ಟ್ ತೊಗೊಳ್ಳಲ್ಲ, ಅದಕ್ಕೆ ಈ ರೀತಿ ಎಲ್ಲ ಆಗಿದೆ ಅಂತ ಹೇಳ್ತಿದ್ದಾರೆ. ಮವ ನಂಗೊಬ್ಬರು ಲೇಡಿ ಡಾಕ್ಟರ್ ಗೊತ್ತಿದ್ದಾರೆ, ಅವ್ರನ್ನ ಕಾಲ್ ಮಾಡಿ ಕರೆಸ್ತೀನಿ, ಅತ್ತೆನ ಚೆಕ್ ಮಾಡಲಿ ಅಂತದಾಗ ಈ ಕಡೆ ಗೊತ್ತಾಗ್ಬಿಡುತ್ತೆ ಅಂತ, ಬೇಡ ಬೇಡ ಯಾವ ಡಾಕ್ಟರ್ ಬೇಡ ಅಂತಂದರೆ, ಇಲ್ಲ ನನಗೂ ಆರಾಧನಾ ಹೇಳೋದು ಸರಿ ಅನ್ನಿಸ್ತದೆ, ಡಾಕ್ಟರ್ ಬರಲಿ ಅಂತ ಹೇಳ್ತಿದ್ದಾರೆ. ಇಲ್ಲ ರೀ ನನಗೇನೂ ಆಗಿಲ್ಲ, ನಾನು ಆರಾಮಾಗೇ ಇದ್ದೀನಿ, ನಾನು ಆರಾಮಾಗೇ ಇದ್ದೀನಿ ಅಂತ ಹೇಳ್ತಾರೆ. ನೀರು ತೊಗೊಂಡು ಬಂದು ಕುಡಿಸ್ತಾರೆ. ಇಲ್ಲ ನೀವು ಹೋಗಿ ಬೇಕಿದ್ರೆ ಫ್ಯಾಕ್ಟ್ರಿಗೆ ಹೋಗಿ, ಆದರೆ ನನಗಂತೂ ಡಾಕ್ಟರ್ನ ಕರೆಸ್ಬೇಡಿ, ನಾನು ಆರಾಮಾಗಿದ್ದೀನಿ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಗಣಪತಿಯವರು ಹಾಗೆ ಅಮ್ಮು ಇಬ್ಬರು ಕೂಡ ತಲೆ ತಲೆ ಕೆಚ್ಕೋತಾರೆ. ನಂತರ ಏನೂ ಆಗಿಲ್ಲ ಅಲ್ವಾ, ನಾನು ಹೋಗ್ಲಾ, ನಿಮ್ಗೆ ತೊಂದರೆ ಇಲ್ಲ ತಾನೇ ಅಂದಾಗ, ಇಲ್ಲ ನಾನು ಆರಾಮಾಗಿದ್ದೀನಿ, ನನಗೇನೂ ತೊಂದರೆ ಇಲ್ಲ, ನೀವು ಆಫೀಸ್ಗೆ ಹೊರಡಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಆರಾಧನಾ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಫ್ಯಾಕ್ಟ್ರಿಗೆ ಹೋಗ್ತಿದ್ದಾರೆ. ಈ ಕಡೆ ಆರಾಧನಾ ಬರ್ತೀನಿ ಅದಕ್ಕೆ ನನ್ನ ಮುದ್ದು ಅದಕ್ಕೆ ಅಲ್ವಾ ನೀವು ಅಂತ ಹೇಳಿ, ಅದೇ ಬರ್ತೀನಿ ಅಂತ ಹೇಳಿ ಎಲ್ರಿಗೂ ಕೂಡ ಚೋಕ್ ಕೊಟ್ಟು ಆರಾಧನಾ ಅಲ್ಲಿಂದ ಹೋಗ್ತಾರೆ. ಇದರಿಂದ ಸಾವಿತ್ರಿ ಅವರು ಸಿಡ್ತು ಹೋಗ್ತಾರೆ. ಏನಕ್ಕ ನೀನು ನಾಟಕ ಮಾಡು ಅಂದರೆ ಬೇಡ ಅಂತ ಹೇಳಿ ಎಲ್ಲನೂ ಕೂಡ ಮುರ್ದಾಕ್ಬಿಟ್ಟಿಯಲ್ಲ ಅಂದಾಗ ಇನ್ನೇನು ಮಾಡೋದು, ಡಾಕ್ಟರ್ ಕರೆಸ್ತೀನಿ ಅಂದ್ರೆ ನಾನು ನಾಟಕ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತಾ? ಆದರೂ ನನ್ನ ಗಂಡ ಒಂಚೂರು ನನಗೆ ಏನೇ ಆದರೂ ನನ್ನ ಪಕ್ಕದಲ್ಲೇ ಇರ್ತಿದ್ರು. ಆದರೆ ಇವತ್ತು ಹೇಗೆ ಅವಳು ಹಿಂದೆ ಹೋಗ್ಬಿಟ್ರು, ನನ್ನ ಗಂಡ ನನ್ನ ಮಗ ಎಲ್ಲರೂ ಕೂಡ ಬದಲಾಗಿ ಹೋಗ್ಬಿಟ್ಟಿದ್ದಾರೆ, ಎಲ್ಲನೂ ಕೂಡ ಕಿತ್ಕೊಂಡ್ಬಿಟ್ಲು ಅಂತಿದ್ದಾಗೆ ನೋಡ್ದ್ಯಾಮ್ಮ ನೋಡ್ದೆ ಅಕ್ಕ ಅಂತ ಹೇಳಿ ಇಬ್ಬರು ಕೂಡ ಸಾವಿತ್ರಿ ಅವ್ರ ತಲೆ ಕೆಡಿಸ್ತಿದ್ದಾರೆ. ನಿನ್ನ ಗಂಡನ ಕಿತ್ಕೊಂಡ್ರು, ನಿನ್ನ ಮಗನ ಕಿತ್ಕೊಂಡ್ರು, ಇನ್ನೇನೇ ಇದ್ರು ಈ ಮನೆ ಕಿತ್ಕೊಳ್ಳೋದು ಒಂದೇ ಬಾಕಿ ಅಂತ ಹೇಳ್ತಿದ್ದಾರೆ. ಇಲ್ಲ ಅವಳಿಂದಾನೇ ಇಷ್ಟೆಲ್ಲ ಆಗಿದ್ದು, ಅವಳು ನನ್ನ ಮನೆಗೆ ಬಂದಾಗಿಂದ ನಮಗೆ ನೆಮ್ಮದಿನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಆ ರೀತಿ ಅನ್ಕೋತಿದ್ರ ಅಪ್ಪ ಯಾವುದೇ ಕಾರಣಕ್ಕೂ ಅವಳ ಜೊತೆ ಫ್ಯಾಕ್ಟ್ರಿಗೆ ಹೋಗೋದಿಲ್ಲ ಅಂತಂದ್ರೆ ಏನು ಮಾತಾಡ್ತಿದ್ಯಾ, ನಂಗೆ ಅರ್ಥ ಆಗುತ್ತೆ ಅಮ್ಮು, ನೀನು ಅಪ್ಪನ ಎಷ್ಟು ಪ್ರೀತಿ ಮಾಡ್ತೀಯ ಅಂತ. ಆದರೆ ಈಗ ಎಲ್ಲ ಕೂಡ ಬದಲಾಗಿದೆ ಆರಾಧನಾ ಬಂದಾಗಿಂದ ಅಂದಾಗ, ಇಲ್ಲ ಅಮ್ಮ ಅಪ್ಪ ನಿನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಅಪ್ಪ ಅವಳನ್ನ ಇಷ್ಟಪಡಬಹುದು, ಆದರೆ ಎಲ್ಲದಕ್ಕಿಂತ ಅಪ್ಪ ಪ್ರೀತಿಸೋದು ನಿನ್ನನ್ನು. ಖಂಡಿತ ಅವರು ಫ್ಯಾಕ್ಟ್ರಿಗೆ ಹೋಗಿರೋದಿಲ್ಲ. ಇವಾಗ ಹೋಗಿರ್ಬೋದು, ಆದರೆ ಖಂಡಿತ ಫ್ಯಾಕ್ಟ್ರಿನ ತಲುಪೋದಿಲ್ಲ. ಖಂಡಿತ ವಾಪಸ್ ಬಂದೇ ಬರ್ತಾರೆ, ಆ ನಂಬಿಕೆ ನನಗಿದೆ, ನೋಡ್ತಾ ಇರಿ ಅಂತ ಹೇಳ್ತಿದ್ದಾರೆ. ಇಲ್ಲ, ನನಗ್ಯಾಕೋ ಆಗ ಅನ್ನಿಸ್ತಿಲ್ಲ, ಎಲ್ಲ ಕೂಡ ಕೈ ಮೀರಿ ಹೋಗಿದೆ ಅಂತ ಸಾವಿತ್ರಿ ಅವರು ಗಣಪತಿಯವರು ಹೇಳ್ತಿದ್ರೆ ಈ ಕಡೆ ಆರಾಧನಾ ವಾಪಸ್ ಬರ್ತಾಳೆ ಅತಿ ಅಂತ ಹೇಳಿ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನೋಡಿದ್ರೆ ನನ್ನ ಮಾತು ನಿಜ ಆಯಿತು ಅಂತ ಅಮ್ಮು ಹೇಳ್ತಿದ್ದಾಳೆ. ನಂತರ ಅತ್ತೆ, ನಾವು ಫ್ಯಾಕ್ಟ್ರಿಗೆ ಹೋಗಲಿಲ್ಲ ಅತ್ತೆ, ಮಾವಂಗೆ ನಿಮ್ಮ ಬಿಟ್ಟು ಹೋಗಬೇಕು ಅಂತ ಮನಸ್ಸಾಗಲಿಲ್ಲ, ಅದಕ್ಕೋಸ್ಕರ ವಾಪಸ್ ಕರ್ಕೊಂಡು ಬಂದುಬಿಟ್ರು. ಜೊತೆಗೆ ನಿಮ್ಮನ್ನು ನೋಡ್ಕೋಬೇಕು ಅಂತ ಹೇಳಿ ನನಗೆ ವಹಿಸಿದ್ದಾರೆ ನಿಮ್ಮ ಜವಾಬ್ದಾರಿನ, ನಿಮ್ಮ ಕಾಳಜಿ ಮಾಡೋದನ್ನು ಅಂತ ಹೇಳ್ತಿದ್ದಾಳೆ. ಈ ಕಡೆ ಆರಾಧನಾ ಫುಲ್ ರೆಬಲ್ ಆಗಿ ಎಲ್ರಿಗೂ ಕೂಡ ಪಾಠ ಕಲಿಸಿ ಅತ್ತೆ ಪ್ರೀತಿ ಸಂಪಾದನೆ ಮಾಡೋಕೆ ಏನು ಮಾಡಬೇಕು ಅಮ್ಮ ಮುಂದೆ ಎಲ್ಲವನ್ನೂ ಕೂಡ ಮಾಡೋಕೆ ರೆಡಿ ಆಗ್ತಿದ್ದಾಳೆ. ಈ ಕಡೆ ಆರಾಧನಾ ಹೋಗೋಕ್ಕಾಗ್ತಿಲ್ಲ ಫ್ಯಾಕ್ಟ್ರಿಗೆ, ಇದರಿಂದಾಗಿ ಅಮ್ಮಗೆ ಫುಲ್ ಖುಷಿ ಆಗ್ತದೆ. ಅದಕ್ಕೋಸ್ಕರನೇ ಆರಾಧನಾ ಮುಂದೆ ಬಂದಿದ್ದೆ. ತುಂಬ ಬೇಜಾರಾಗ್ತಿರ್ಬೇಕಲ್ವ ಪಾಪ, ಫ್ಯಾಕ್ಟ್ರಿಗೆ ಹೋಗಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ, ಆದರೆ ಎಲ್ಲಿ ಸ್ವಿಚ್ ಆನ್ ಮಾಡಿದ್ರೆ ಎಲ್ಲಿ ಬಲ್ಬ್ ಆನ್ ಆಗುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತು. ಜೊತೆಗೆ ಹನಿಮೂನ್ಗೆ ಹೋಗೋದನ್ನು ತಡೆದಿದ್ದು ನಾನೇ. ಯಾವತ್ತೂ ಕೂಡ ನೀನು ಅಂದ್ಕೊಂಡಿದ್ದು ಆಗೋದಕ್ಕೆ ನಾನು ಬಿಡುವುದೇ ಇಲ್ಲ. ಪಾಪ ಏನೂ ಕೂಡ ಆಗೋದೇ ಇಲ್ಲ ಅಲ್ವಾ ನೀನು ಅಂದ್ಕೊಂಡಿದ್ದು. ಅದೇ ನಿನ್ನ ಸ್ಟೆಪ್ ಫಾದರ್ ಹೇಳ್ತಾರಲ್ವ ನೀನು ಅನಿಷ್ಟ ಅಂತ, ಅದೇ ಅಲ್ವಾ ನೀನು ತುಂಬ ಬೇಜಾರಾಗಿರ್ಬೇಕಲ್ವ ಅಂತ ಹೇಳ್ತಿದ್ರೆ, ಯಾಕೆ ನಾನು ಬೇಜಾರಾಗಿರೋ ಥರ ಅನ್ನಿಸ್ತಿದ್ಯಾ? ಹೌದು, ನಾನು ಬೇಜಾರಾಗಿರ್ತಿದ್ದೆ, ಬಟ್ ಈಗ ಆರಾಧನಾ ಬದಲಾಗಿದ್ದಾಳೆ. ನೀನು ಏನೇ ಮಾಡಿದ್ರು ನನ್ನನ್ನು ಬಗ್ಸೋಕ್ಕೂ ಆಗಲ್ಲ, ಅಲ್ಗಾಡ್ಸೋಕ್ಕೂ ಆಗಲ್ಲ. ಪಾಪ ಏನೇ ಮಾಡಿದ್ರು ಇವಳನ್ನ ಬಗ್ಸೋಕ್ಕಾಗ್ತಿಲ್ವಲ್ಲ ಅಂತ ಈ ರೀತಿ ಸಣ್ಣ ಪುಟ್ಟ ಏನೋ ಮಾಡಿ ನನ್ನ ಚೇಡಿಸ್ಕೊಂಡು ಹೀಯಾಳಿಸಿ ಮಾತಾಡಿ ಹರ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ. ಆದರೆ ಒಂದು ಕಾಲ ನನಗೂ ಬರುತ್ತೆ, ಇದನ್ನೇ ರಿಪೀಟ್ ಅಗೇನ್ ನಾನು ನಿನಗೆ ಹೇಳ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಯಾವುದನ್ನು ಕೂಡ ಸಹಿಸೋಕ್ಕಾಗ್ತಿಲ್ಲ ಅಮ್ಮುಗೆ. ನೋಡೇ ಬಿಡೋಣ, ಇದು ಟ್ರೈಲರ್ ಅಷ್ಟೇ, ಮುಂದೆ ನೋಡು ಎಂತೆಂಥ ಶಿಕ್ಷೆ ಕೊಡ್ತೀನಿ, ಹೇಗೆ ಹೇಗೆ ನಿನ್ನ ಛೇಡಿಸ್ತೀನಿ ಅಂತ ಅಮ್ಮು ಹೇಳ್ತಿದ್ರೆ ನೋಡೇ ಬಿಡೋಣ. ಜೊತೆಗೆ ಅತ್ತೆ ಆಗ ಅತ್ತೆನೇ ಹೇಳಬೇಕು ನಾನು ಹುಷಾರಾಗಿದ್ದೀನಿ ಅಂತ. ಆಮೇಲಾದರೂ ಮಾವ ನನ್ನ ಆಫೀಸಿಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ, ನೋಡ್ತಾರು ಗೆಲುವು ಯಾರ್ದಾಗುತ್ತೆ ಅಂತ ಅಂತ ಆರಾಧನಾ ಚಾಲೆಂಜ್ ಮಾಡ್ತಿದ್ದಾಳೆ. ಫೈನಲಿ ಇಲ್ಲಿ ಅಮ್ಮು ಮುಂದೆ ಖಡಕ್ಕಾಗಿ ಮಾತಾಡೋಕೆ ಆರಾಧನಾ ಶುರು ಮಾಡಿದಾಳೆ, ಕೌಂಟರ್ ಕೊಡ್ತಿದ್ದಾಳೆ. ಈ ಕಡೆ ಅಮ್ಮುಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆರಾಧನಾ ಕೌಂಟರ್ಗೆ ಕೌಂಟರ್ ಕೊಟ್ಟರು ಈ ಕಡೆ ಅಮ್ಮು ಅಂದರೆ ಭಯ ಹುಟ್ಟಿಸ್ತೀನಿ ಅಂತ ಹೇಳ್ತಿರೋ ಅಮ್ಮೂನೇ ಭಯ ಬೀಳ್ತಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಆರಾಧನಾ ಹುಟ್ಟಿಸಿದ ಭಯ ಅಮ್ಮೂನ ಇನ್ಯಾವ ಗತಿಗೆ ತಳ್ಳುತ್ತೆ, ಇನ್ನೇನು ಮಾಡ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.